ಅನೇಕ ಜನ ಗಲ್ಫ್ ರಾಷ್ಟ್ರಗಳಲ್ಲಿ ಸಣ್ಣ ಪುಟ್ಟ ಕೆಲಸದಲ್ಲಿರ್ತಾರೆ. ಅವರು ವರ್ಷಕ್ಕೆ ಒಂದು ಎರಡು ಸಲ ಊರಿಗೆ ಬರ್ತಾರೆ. ಆಗ ಬರುವಾಗ ಅವರು ಒಂದಿಷ್ಟು ಚಿನ್ನವನ್ನು ತೆಗೆದುಕೊಂಡು ಬರುವಂಥ ಒಂದು ಮಿತಿ ಇರುತ್ತೆ. ಆದರೆ ಕೆಲವೊಮ್ಮೆ ಏನಾಗತ್ತೆ ಅಂತ ಹೇಳ್ತಾ ಹೇಳಿದರೆ, ಇಂಥವರನ್ನು ಅಲ್ಲಿ ಗಲ್ಫ್ ರಾಷ್ಟ್ರದಲ್ಲಿರುವಂಥ ಕೆಲವು ಏಜೆಂಟರು ಹಿಡಿತಾರೆ. ಹಿಡಿದು ಅವರನ್ನು ಬ್ರೈನ್ ವಾಶ್ ಮಾಡ್ತಾರೆ. ನೀವು ನಾವು ಕೊಡುವಂತಹ ಈ ಚಿನ್ನವನ್ನು ತೆಗೆದುಕೊಂಡು ಹೋಗಬೇಕು, ನಿಮಗೆ ಇಂತಿಷ್ಟು ಹಣವನ್ನು ನಾವು ಕೊಡ್ತೇವೆ, ದೊಡ್ಡ ಮೊತ್ತವೇ ಸಿಗತ್ತೆ, ಹೇಗೂ ನೀವು ಊರಿಗೆ ಹೋಗಿ ಬರುವಂಥ ಖರ್ಚು ಇದರಲ್ಲೇ ವರ್ಕೌಟ್ ಆಗತ್ತೆ, ಯಾವುದೇ ರೀತಿಯಲ್ಲಿ ಹೆದರುವಂಥ ಅಗತ್ಯ ಇಲ್ಲ, ನೀವು ಸಿಕ್ಕಿ ಬೀಳದ ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತೇವೆ. ಒಂದು ವೇಳೆ ಸಿಕ್ಕಿ ಬಿದ್ದರೂ ಕೂಡ ಹೆಚ್ಚಂತ ಹೇಳಿದರೆ ನಿಮ್ಮ ಬಂಗಾರವನ್ನು ಅಲ್ಲಿ ಪೊಲೀಸರು ಅಥವಾ ಕಸ್ಟಮ್ಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ಬೋದು, ನಿಮಗೆ ಏನೂ ಆಗೋದಿಲ್ಲ, ಸ್ಟೇಷನ್ ಬೇಲ್ ತೆಗೆದುಕೊಂಡು ನಿಮ್ಮನ್ನು ಬಿಟ್ಬಿಡ್ತಾರೆ, ನೋ don't worry, ಏನೂ ಆಗೋಲ್ಲ, ನೋ ಪ್ರಾಬ್ಲಮ್ ಅಂತೇಳಿ ಅವರನ್ನು ಯಾವ ರೀತಿಯಲ್ಲಿ ಬ್ರೈನ್ ವಾಶ್ ಮಾಡಲಾಗತ್ತೆ ಅಂತ ಹೇಳಿದರೆ, ಅಷ್ಟರ ಮಟ್ಟಿಗೆ ಸ್ವಲ್ಪ ಹಣ ಸಿಕ್ಕಿದರೆ ಒಳ್ಳೆಯದಲ್ಲ, ಅದರಿಂದ ನನಗೂ ಅನುಕೂಲ ಆಗತ್ತೆ ಅಂತೇಳಿ ಆ ಸಣ್ಣ ಪುಟ್ಟ ಕೆಲಸದಲ್ಲಿದ್ದಂತಹ ವ್ಯಕ್ತಿಗಳು ಇವರ ಏನು ಆ ಮಾತುಗಳಿಗೆ ಬಲಿಯಾಗಿ ಬಂಗಾರವನ್ನು ತೆಗೆದುಕೊಂಡು ಬರ್ತಾ ಇದ್ರು. ಅದರಲ್ಲಿ ಕೆಲವರು ಯಶಸ್ವಿಯೂ ಆಗಿರಲೂಬಹುದು. ಆದರೆ ನೀವು ಮಾಧ್ಯಮಗಳಲ್ಲಿ ಆಗಾಗ ಓದಿರ್ಬೋದು, ಕೆಲವರು ಈ ಕಸ್ಟಮ್ ಅಧಿಕಾರಿಗಳ ಒಂದು ಏನು ಬಲೆಗೆ ಬಿದ್ದಿದ್ದಾರೆ ಮತ್ತು ಬಂಗಾರವನ್ನು ಕೂಡ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮತ್ತು ಒಂದಷ್ಟರ ಮಟ್ಟಿಗೆ ಅಲ್ಲಿ ಯಾವುದೇ ರೀತಿಯ ದೊಡ್ಡ ತಾಪತ್ರಯಗಳು ಆಗದೆ ಆ ಏನು ತಂದವರು ಅಥವಾ ಸ್ಮಗ್ಲಿಂಗಲ್ಲಿ ನಿರತರಾದವರು ಏನು ಸಿಕ್ಕಿ ಬಿದ್ದಿದ್ರು ಅವರನ್ನು ಅಧಿಕಾರಿಗಳು ಸ್ಟೇಷನ್ ಬೇಲ್ ಕೊಟ್ಟು ಕಳಿಸಿದ್ದಾರೆ. ಇಂಥ ಒಂದು ಪ್ರೊವಿಷನ್ ಮುಂಚೆ ಇತ್ತು. C R P C one nought two ಪ್ರಕಾರ ಸ್ಟೇಷನ್ ಬೇಲ್ ಅಡಿಯಲ್ಲಿ ಇಂಥವರು ಬಚಾವಾಗ್ತಾ ಇದ್ರು, ಹೊರಗೆ ಬರ್ತಾ ಇದ್ರು, ಬಂಗಾರ ಹೋಗ್ತಾ ಇತ್ತು. ಆದರೆ ತಂದವರಿಗೆ ಅಂತಹ ಮಟ್ಟಿನ ದೊಡ್ಡ ಏನು ಕಠಿಣವಾಗಿರುವಂಥ ಕ್ರಮಗಳು ಅವರಿಗೆ ಆಗ್ತಾ ಇರಲಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ. ಮೊನ್ನೆ ಜುಲೈ ಒಂದರಿಂದ ನಮ್ಮ ಭಾರತೀಯ ನ್ಯಾಯ ಸಂಹಿತೆ ಒಂದಿಷ್ಟು ಬಲಿಷ್ಠವಾಗಿದೆ, ಒಂದಿಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಲೇಬೇಕು ಎನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿರುವಂಥ ಕೇಂದ್ರ ಸರ್ಕಾರ ತಂದಿರುವಂತಹ ಬಿ ಎನ್ ಎಸ್ ಅಂದರೆ ಭಾರತೀಯ ನ್ಯಾಯ ಸಂಹಿತೆಯ ನೂರ ಹನ್ನೊಂದು ಇದರ ಒಂದು ಮತ್ತು ಎರಡು ಅಂದರೆ ಒನ್ not one ಇದರ ಸೆಕ್ಷನ್ ಒನ್ ಮತ್ತು ಟೂ ಅಲ್ಲಿ ಬಹಳ ಪ್ರಬಲವಾಗಿ ಇಂಥ ಒಂದು ನಿಯಮಗಳನ್ನು ಏನು ಜಾರಿಗೆ ತರಲಾಗಿದೆ. ಅಂದರೆ ಯಾರಾದರೂ ಸ್ಮಗ್ಲಿಂಗ್ ಮಾಡಿ ಕಳ್ಳ ಕಳ್ಳ ಸಾಗಾಟ ಮಾಡಿ ಆ ಬಂಗಾರವನ್ನು ಏನು ತರ್ತಾರೆ ಅವರನ್ನು ಬಹಳ ಕಠಿಣ ಕ್ರಮಕ್ಕೆ ಒಳಪಡಿಸುವಂಥ ಒಂದು ನಿಯಮ ಜಾರಿಗೆ ತಂದಿದೆ. ಮತ್ತು ಇದಕ್ಕೆ ಒಬ್ಬರು ಕೂಡ ಆರೋಪಿತರಾಗಿದ್ದಾರೆ. ಹೌದು, ಮೊಹಮ್ಮದ್ ರಶೀದ್ ಅರವತ್ತೈದು ವರ್ಷ, ಇವರು ಮೊನ್ನೆ ಜುಲೈ ಎರಡನೇ ತಾರೀಕಿಗೆ ಒಂಬೈನೂರ ಅರವತ್ತ ಐದು ಗ್ರಾಂ ಚಿನ್ನವನ್ನು ಕದ್ದು, ಅಂದರೆ ಅಕ್ರಮವಾಗಿ ತೆಗೆದುಕೊಂಡು ಬರ್ತಿದ್ದಾಗ ಕೇರಳದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಸಿಕ್ಕಿಬಿದ್ದದ್ದು ಮಾತ್ರ ಅಲ್ಲ, ಈ ಹೊಸ ಕಾನೂನಿನ ಅಡಿಯಲ್ಲಿ ಅವರಿಗೆ ಹದಿನಾಲ್ಕು ದಿನಗಳ ಕಾರಾಗೃಹ ಶಿಕ್ಷೆಯನ್ನು ಕೂಡ ವಿಧಿಸಲಾಗಿದೆ ಮತ್ತು ಇದರ ವಿಚಾರಣೆ ಕೂಡ ಬಹಳ ಕಟ್ಟುನಿಟ್ಟಾಗಿ ಆಗತ್ತೆ. ಇವರಿಗೆ ಬಂಗಾರವನ್ನು ಅಲ್ಲಿ ಕೊಟ್ಟದ್ದು ಯಾರು, ಇವರು ಇಲ್ಲಿ ಯಾರಿಗೆ ಕೊಡ್ತಾರೆ ಮತ್ತು ಈ ಮೂಲಕ ಇಷ್ಟು ಟೈಮ್ ತನಕ ಹೇಗೆ ಇದು ಕಳ್ಳ ಸಾಗಾಟಿಕೆ ಮೂಲಕ ತರಲಾಗ್ತಾ ಇತ್ತು, ಇದರ ಹಿಂದೆ ಬೇರೆ ಯಾರಾದ್ರ ಕೈವಾಡ ಇದೆಯಾ, ಇದೊಂದು ಆರ್ಗನೈಸೇಷನಲ್ ಕ್ರೈಮ್ ಅಥವಾ ಸಂಘಟಿತ ಅಪರಾಧ ಎನ್ನುವ ದೃಷ್ಟಿಯಲ್ಲಿ ಇದನ್ನು ಈ ನ್ಯಾಯ ಪಾಲಿಕೆ ನೋಡುತ್ತೆ ಮತ್ತು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಹೇಳಿದ್ರೆ ಇದರ ಒಟ್ಟು ಮೂಲಕ್ಕೆ ಹೋಗುವಂತಹ ತನಿಖಾಧಿಕಾರಿಗಳು ಎಷ್ಟರ ಮಟ್ಟಿಗೆ ಬಹಳ ಬಿಗಿಯಾದ ನಿಯಮಗಳನ್ನು ಜಾರಿಗೆ ತರ್ತಾರಂತಾದರೆ, ಒಂದು ವೇಳೆ ಈ ಆರೋಪಿತನ ಏನು ಆರೋಪ ಸಾಬೀತಾದರೆ ಆತನಿಗೆ ಗರಿಷ್ಠವಾಗಿ ಜೀವಾವಧಿ ಶಿಕ್ಷೆಯೂ ಆಗ್ಬೋದು ಮತ್ತು ಐದು ಲಕ್ಷ ರೂಪಾಯಿ ದಂಡ ಕೂಡ ವಿಧಿಸುವಂತಹ ಸಾಧ್ಯತೆ ಉಂಟು. ಏನು ಸಣ್ಣ ಪುಟ್ಟ ಒಂದಿಷ್ಟು ಚೂರು ಹಣವನ್ನು ಸಂಪಾದಿಸ್ತೇನೆ, ಈ ಚಿನ್ನವನ್ನು ತೆಗೆದುಕೊಂಡು ಬಂದಾಗ ಏನು ಆಗುವುದಿಲ್ಲ ಎನ್ನುವಂಥ ಒಂದು ಭಂಡ ಧೈರ್ಯದಿಂದ ಈ ಚಿನ್ನವನ್ನು ಕಳ್ಳ ಸಾಗಾಟಿಕೆ ಮಾಡಿ ತರುವಂಥ ಇಂಥವರು ಇನ್ನು ಮುಂದೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಸ್ವಲ್ಪ ಮೈ ಮರೆತರು ಕಸ್ಟಮ್ ಅಧಿಕಾರಿಗಳ ಕೈಗೆ ಬಿದ್ದರು ಆತನನ್ನು ಏನು ಗರಿಷ್ಠ ಪ್ರಮಾಣದಲ್ಲಿ ಜೈಲಲ್ಲಿ ಇಡುವಂಥ ವ್ಯವಸ್ಥೆ ನಿಯಮ ಜಾರಿಗೆ ಬಂದಿದೆ. ಆದ್ದರಿಂದ ಮುಂದಕ್ಕೆ ಈ ಕಾನೂನು ಇನ್ನಷ್ಟು ಬಿಗಿ ಆಗ್ಬೋದು, ಎಚ್ಚರ.